ಓಂ ಶಾಂತಿ. ಮುರಳಿಯ ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಮೇಲೆ ತಾವೇ ಕೃಪೆ ಮಾಡಿಕೊಳ್ಳಬೇಕು, ವಿದ್ಯಾಭ್ಯಾಸದಲ್ಲಿ ಮುಂದುವರಿಯಬೇಕು, ಅಂದರೆ ಜಂಪ್ ಮಾಡಬೇಕು, ಮುಂದೆ ಹೋಗಬೇಕು. ಯಾವುದೇ ವಿಕರ್ಮ ಮಾಡಿ ತಮ್ಮ ರಿಜಿಸ್ಟರನ್ನು ಕೆಡಿಸಿಕೊಳ್ಳಬಾರದು. ಪ್ರಶ್ನೆ: ಈ ಶ್ರೇಷ್ಠ ವಿದ್ಯಾಭ್ಯಾಸದಲ್ಲಿ ಪಾಸಾಗಲು ಮುಖ್ಯವಾದ ಶಿಕ್ಷಣ ಯಾವುದು ಸಿಗುತ್ತದೆ? ಅದಕ್ಕಾಗಿ ಯಾವ ಮಾತಿನ ಮೇಲೆ ವಿಶೇಷ ಗಮನ ಇರಬೇಕು? ಉತ್ತರ: ಈ ವಿದ್ಯಾಭ್ಯಾಸದಲ್ಲಿ ಪಾಸಾಗಬೇಕಾದರೆ ಕಣ್ಣುಗಳು ಬಹಳ ಬಹಳ ಪವಿತ್ರವಾಗಿರಬೇಕು. ಏಕೆಂದರೆ ಈ ಕಣ್ಣುಗಳೇ ಮೋಸ ಮಾಡಿಸುವಂಥದ್ದು, ಇದೇ ವಿಕಾರಿ ಆಗುತ್ತೆ. ಶರೀರವನ್ನು ನೋಡುವುದರಿಂದಲೇ ಕರ್ಮೇಂದ್ರಿಯಗಳಲ್ಲಿ ಚಂಚಲತೆ ಬರುತ್ತದೆ. ಆದ್ದರಿಂದ ಕಣ್ಣುಗಳು ಎಂದಿಗೂ ವಿಕಾರಿ ಆಗಬಾರದು. ಪವಿತ್ರರಾಗಲು ಸಹೋದರ ಸಹೋದರಿಯರಾಗಿ ಇರಿ. ನೆನಪಿನ ಯಾತ್ರೆಯ ಕಡೆ ಪೂರ್ಣ ಗಮನವಿರಲಿ. ನೆನಪಿನ ಯಾತ್ರೆಯ ಕಡೆ ಪೂರ್ಣ ಗಮನ ಕೊಡಿ. ಗೀತೆ: ಧೈರ್ಯ ತಾಳು ಮಾನವ. ಓಂ ಶಾಂತಿ. ಯಾರು ಹೇಳಿದ್ರು? ಬೇಹದ್ದಿನ ತಂದೆ ಬೇಹದ್ದಿನ ಮಕ್ಕಳಿಗೆ ಹೇಳಿದರು. ಹೇಗೆ ಯಾವುದೇ ಮನುಷ್ಯ ಕಾಯಿಲೆಯಲ್ಲಿರುತ್ತಾರೆ, ಆಗ ಅವರಿಗೆ ಧೈರ್ಯ ಕೊಡಲಾಗತ್ತೆ ಅಲ್ವಾ? ಧೈರ್ಯ ತಾಳಿ, ನಿಮ್ಮ ಎಲ್ಲ ದುಃಖ ದೂರ ಆಗತ್ತೆ ಎಂದು ಅವರಿಗೆ ಖುಷಿಯಲ್ಲಿ ತರಲು ಧೈರ್ಯ ಕೊಡಲಾಗತ್ತೆ. ಒಳ್ಳೆಯ ಮಾತುಗಳನ್ನು ಹೇಳಬೇಕಾಗತ್ತೆ, ಸಾಹಸ ಕೊಡಬೇಕಾಗತ್ತೆ. ಈಗ ಅದೆಲ್ಲ ಹದ್ದಿನ ಮಾತುಗಳು, ಇದಾಗಿದೆ ಬೇಹದ್ದಿನ ಮಾತು. ಎಷ್ಟೊಂದು ಜನ ಮಕ್ಕಳು ಬಾಬರೂರಿಗಿದ್ದೀವಿ, ಎಲ್ಲರನ್ನ ತಂದೆ ದುಃಖದಿಂದ ಬಿಡಿಸುತ್ತಾರೆ. ಇದನ್ನು ಸಹ ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ, ತಾವು ಮರೆಯಬಾರದು. ತಂದೆ ಬಂದಿದ್ದಾರೆ ಸರ್ವರ ಸದ್ಗತಿ ಮಾಡಲು. ಸರ್ವರ ಸದ್ಗತಿ ದಾತ ಅಂತೂ ತಂದೆಯಾಗಿದ್ದಾರೆ. ಅಂದಾಗ ಎಲ್ಲರ ಸದ್ಗತಿ ಮಾಡ್ತಾರೆ ಅಂತ ಅಂದರೆ ಅರ್ಥ ಎಲ್ಲರೂ ದುರ್ಗತಿಯಲ್ಲಿದ್ದಾರೆ. ಪೂರ್ತಿ ಪ್ರಪಂಚದ ಮನುಷ್ಯ ಮಾತ್ರರು, ಅದರಲ್ಲಿಯೂ ಕೂಡ ಕಾಸಾಗಿ ಭಾರತ ಮತ್ತು ಪೂರ್ತಿ ಪ್ರಪಂಚ ಎಂದು ಹೇಳಲಾಗುವುದು. ಕಾಸಾಗಿ ತಾವು ಸುಖಧಾಮದಲ್ಲಿ ಹೋಗುತ್ತೀರಾ, ಬಾಕಿ ಎಲ್ಲರೂ ಶಾಂತಿಧಾಮದಲ್ಲಿ ಹೊರಟು ಹೋಗುತ್ತಾರೆ. ಬುದ್ಧಿಯಲ್ಲಿ ಬರತ್ತೆ, ನಾವು ಸುಖಧಾಮದಲ್ಲಿದ್ದೆವು, ಆಗ ಅನ್ಯ ಧರ್ಮದವರು ಶಾಂತಿಧಾಮದಲ್ಲಿದ್ದರು. ಬಾಬಾರವರು ಬಂದರು, ಭಾರತವನ್ನು ಸುಖಧಾಮವನ್ನಾಗಿ ಮಾಡಿದ್ದರು. ಅಂದಾಗ ಅಡ್ವರ್ಟೈಸು ಸಹ ಆ ರೀತಿಯೇ ಮಾಡಬೇಕು, ತಿಳಿಸಬೇಕು. ಪ್ರತಿ ಐದು ಸಾವಿರ ವರ್ಷಗಳ ನಂತರ ನಿರಾಕಾರ ಶಿವ ತಂದೆ ಬರುತ್ತಾರೆ. ಅವರು ಎಲ್ಲರಿಗೂ ತಂದೆಯಾಗಿದ್ದಾರೆ. ಬಾಕಿ ಎಲ್ಲರೂ ನಾವು ಸಹೋದರರಾಗಿದ್ದೇವೆ. ಸಹೋದರರೇ ಪುರುಷಾರ್ಥ ಮಾಡುವುದು.
ತಂದೆಯಿಂದ ಆಸ್ತಿಯನ್ನು ಪಡೆಯಲು. ಈ ರೀತಿ ಅಲ್ಲ, ಫಾದರ್ಸ್ ಎಲ್ಲರೂ ಪುರುಷಾರ್ಥ ಮಾಡ್ತಾರೆ ಎಂದಲ್ಲ. ಎಲ್ಲರೂ ಫಾದರ್ಸ್ ಆಗ್ಬಿಟ್ರೆ ಆಸ್ತಿ ಯಾರಿಂದ ತಗೊಳ್ಳೋದು? ಎಲ್ಲರೂ ತಂದೆಯರಾಗ್ಬಿಟ್ರೆ ಆಸ್ತಿ ಯಾರಿಂದ ತಗೊಳ್ಳೋದು? ಏನು ಸಹೋದರರಿಂದ ಸಿಗತ್ತಾ? ಇಲ್ಲ, ಅದಂತೂ ಸಾಧ್ಯ ಇಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ, ಇದು ಬಹಳ ಸಹಜ ಮಾತಾಗಿದೆ. ಸತ್ಯಯುಗದಲ್ಲಿ ಒಂದೇ ದೇವಿ ದೇವತಾ ಧರ್ಮವಿರುವುದು. ಬಾಕಿ ಎಲ್ಲ ಆತ್ಮರು ಸುಖಧಾಮದಲ್ಲಿ ಹೊರಟು ಹೋಗುತ್ತಾರೆ. ವಿಶ್ವದ ಭೂಗೋಳ ಚರಿತ್ರೆ ರಿಪೀಟ್ ಎಂದು ಹೇಳಲಾಗುವುದು. ಅಂದಾಗ ಅವಶ್ಯವಾಗಿ ಒಂದೇ ಭೂಗೋಳ ಚರಿತ್ರೆ ರಿಪೀಟ್ ಆಗತ್ತೆ. ಕಲಿಯುಗದ ನಂತರ ಸತ್ಯಯುಗ ಬರುವುದು. ಎರಡರ ಮಧ್ಯದಲ್ಲಿ ಸಂಗಮ ಯುಗ ಅವಶ್ಯವಾಗಿ ಇರುವುದು. ಇದಕ್ಕೆ ಹೇಳಲಾಗತ್ತೆ ಸುಪ್ರೀಂ ಪುರುಷೋತ್ತಮ ಕಲ್ಯಾಣಕಾರಿ ಯುಗ ಎಂದು. ಈಗ ತಮ್ಮ ಬುದ್ಧಿಯ ಬೀಗ ತೆರೆದಿದೆ ಅಂದಾಗ ತಾವು ತಿಳಿದುಕೊಂಡಿದ್ದೀರಾ, ಇದು ಬಹಳ ಸಹಜ ಮಾತು. ಹೊಸ ಪ್ರಪಂಚ ಮತ್ತು ಹಳೆಯ ಪ್ರಪಂಚ. ಹಳೆಯ ವೃಕ್ಷದಲ್ಲಿ ಅವಶ್ಯವಾಗಿ ಬಹಳ ಎಲೆಗಳಿರುತ್ತವೆ, ಹೊಸ ವೃಕ್ಷದಲ್ಲಿ ಕಡಿಮೆ ಎಲೆಗಳಿರುತ್ತವೆ. ಅದಾಗಿದೆ ಸತೋ ಪ್ರಧಾನ ಪ್ರಪಂಚ. ಇದಕ್ಕೆ ತಮೋ ಪ್ರಧಾನ ಎಂದು ಹೇಳಲಾಗುವುದು. ನಿಮ್ಮದು ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಬುದ್ಧಿಯ ಬೀಗ ತೆರೆದಿದೆ. ಏಕೆಂದರೆ ಎಲ್ಲರೂ ಯಥಾರ್ಥವಾಗಿ ತಂದೆಯನ್ನು ನೆನಪು ಮಾಡುವುದಿಲ್ಲ ಅಂದಾಗ ಧಾರಣೆಯೂ ಆಗುವುದಿಲ್ಲ. ತಂದೆಯಂತೂ ಪುರುಷಾರ್ಥ ಮಾಡಿಸುತ್ತಾರೆ, ಆದರೆ ಅದೃಷ್ಟದಲ್ಲೇ ಇಲ್ಲವೆಂದರೆ ಏನ್ ಮಾಡೋದು? ಡ್ರಾಮಾನುಸಾರವಾಗಿ ಯಾರು ಒಳ್ಳೆಯ ರೀತಿ ಓದುತ್ತಾರೆ, ಓದಿಸುತ್ತಾರೆ, ತಂದೆಗೆ ಸಹಯೋಗಿಗಳಾಗಿರುತ್ತಾರೆ, ಪ್ರತಿ ಪರಿಸ್ಥಿತಿಯಲ್ಲಿ ಅವರು ಶ್ರೇಷ್ಠ ಪದವಿಯನ್ನ ಪಡೆಯುತ್ತಾರೆ. ಶಾಲೆಯಲ್ಲಿ ವಿದ್ಯಾರ್ಥಿಗಳು ಸಹ ತಿಳಿದುಕೊಳ್ಳುತ್ತಾರೆ ನಾವು ಎಷ್ಟು ಅಂಕಗಳಿಂದ ಪಾಸಾಗುತ್ತೇವೆ ಎಂದು. ತೀವ್ರ ವೇಗಿಗಳು ಜೋರಾಗಿ ಪುರುಷಾರ್ಥ ಮಾಡುತ್ತಾರೆ. ಟ್ಯೂಷನ್ಗೋಸ್ಕರ ಟೀಚರ್ ಇಟ್ಟುಕೊಳ್ಳುತ್ತಾರೆ, ಹೇಗಾದರೂ ಮಾಡಿ ಪಾಸಾಗಬೇಕೆಂದು. ಇಲ್ಲಿಯೂ ಸಹ ಬಹಳ ಪುರುಷಾರ್ಥ ಮಾಡಬೇಕು, ಜಂಪ್ ಮಾಡಬೇಕು, ತಮ್ಮ ಮೇಲೆ ತಾವೇ ಕೃಪೆ ಮಾಡಿಕೊಳ್ಳಬೇಕು. ಬಾಬರವರ ಜೊತೆ ಒಂದು ವೇಳೆ ಯಾರಾದರೂ ಕೇಳಿದ್ರೆ, ಬಾಬಾ ಈಗ ಶರೀರ ಬಿಟ್ಟರೆ ನಾವೇನು ಸ್ಥಿತಿಯಲ್ಲಿ ಹೋಗ್ತೀವಿ, ಯಾವ ಪದವಿಯನ್ನ ಪಡ್ಕೊಳ್ತೀವಿ ಅಂತ ಬಾಬರವರನ್ನ ಕೇಳಿದ್ರೆ ಬಾಬರವರು ತಕ್ಷಣ ಹೇಳುತ್ತಾರೆ, ಇದಂತೂ ಬಹಳ ಸಹಜವಾಗಿ ತಿಳಿದುಕೊಳ್ಳುವ ಮಾತಾಗಿದೆ. ಹೇಗೆ ಅದ್ದಿನ ವಿದ್ಯಾರ್ಥಿಗಳು ತಿಳಿದುಕೊಳ್ಳುತ್ತಾರೆ, ಬೇಹದ್ದಿನ ವಿದ್ಯಾರ್ಥಿಗಳು ಕೂಡ ತಿಳಿದುಕೊಳ್ಳಬಹುದು, ಬುದ್ಧಿಯಿಂದ ತಿಳಿದುಕೊಳ್ಳಬಹುದು. ನಮ್ಮಿಂದ ಗಳಿಗೆ ಗಳಿಗೆಗೂ ಈ ತಪ್ಪಾಗತ್ತೆ, ವಿಕರ್ಮ ಆಗತ್ತೆ, ರಿಜಿಸ್ಟರ್ ಕೆಟ್ಟು ಹೋಗುತ್ತೆ ಅಂದಾಗ ಫಲಿತಾಂಶವೂ ಸಹ ಆ ರೀತಿನೇ ಬರುತ್ತೆ ಅಲ್ವಾ? ಪ್ರತಿಯೊಬ್ಬರೂ ತಮ್ಮ ರಿಜಿಸ್ಟರ್ ಇಡಬೇಕು. ಹಾಗೆ ನೋಡಿದ್ರೆ ಡ್ರಾಮಾನುಸಾರವಾಗಿ ಎಲ್ಲವೂ ನಿಗದಿಯಾಗಿದೆ. ಸ್ವಯಂ ತಿಳಿದುಕೊಳ್ಳುತ್ತಾರೆ, ನಮ್ಮ ರಿಜಿಸ್ಟರ್ ಅಂತೂ ಬಹಳ ಕೆಟ್ಟು ಹೋಗಿದೆ, ತಿಳಿದುಕೊಳ್ಳಲಿಲ್ಲವೆಂದರೆ ಬಾಬಾ ತಿಳಿಸುತ್ತಾರೆ. ಶಾಲೆಯಲ್ಲಿ ರಿಜಿಸ್ಟರ್ ಇಡಲಾಗುವುದು. ಪ್ರಪಂಚದಲ್ಲಿ ಇದರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈ ಜ್ಞಾನದ ಬಗ್ಗೆ ಹೆಸರಿದೆ ಗೀತಾ ಪಾಠಶಾಲೆ, ವೇದ ಪಾಠಶಾಲೆ ಎಂದು ಎಂದಿಗೂ ಹೇಳುವುದಿಲ್ಲ. ವೇದ, ಉಪನಿಷತ್ತು, ಗ್ರಂಥ ಇದೆಲ್ಲರದ್ದು ಪಾಠಶಾಲೆ ಅಂತ ಹೇಳೋದಿಲ್ಲ. ಪಾಠಶಾಲೆ ಅಂದರೆ ಮುಖ್ಯ ಗುರಿ ಉದ್ದೇಶವಿರುತ್ತದೆ, ನಾವು ಭವಿಷ್ಯದಲ್ಲಿ ಈ ರೀತಿ ಆಗುತ್ತೇವೆ ಎಂದು. ಕೆಲವರಂತೂ ವೇದಶಾಸ್ತ್ರ ಬಹಳ ಓದ್ತಾರೆ, ಅವರಿಗೆ ಟೈಟಿಲು ಸಿಗತ್ತೆ, ಸಂಪಾದನೆಯೂ ಆಗತ್ತೆ. ಕೆಲವರು ಬಹಳ ಸಂಪಾದನೆ ಮಾಡ್ಕೊಳ್ತಾರೆ, ಆದರೆ ಅದೇನು ಅವಿನಾಶಿ ಸಂಪಾದನೆ ಅಲ್ಲ, ಜೊತೆಯಲ್ಲಿ ಬರುವುದಿಲ್ಲ. ಈ ಸತ್ಯವಾದ ಸಂಪಾದನೆ ಜೊತೆಯಲ್ಲಿ ಬರುವುದು, ಬಾಕಿ ಎಲ್ಲವೂ ಸಮಾಪ್ತಿಯಾಗುವುದು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಬಹಳ ಬಹಳ ಸಂಪಾದನೆ ಮಾಡಿಕೊಳ್ಳುತ್ತಿದ್ದೇವೆ, ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಸೂರ್ಯವಂಶಿ ಮನೆತನವಿದ್ದಾಗ ಅವಶ್ಯವಾಗಿ ಮಕ್ಕಳು ಸಿಂಹಾಸನದ ಮೇಲೆ ಕುಳಿತುಕೊಳ್ಳುತ್ತೀರಾ. ಬಹಳ ಶ್ರೇಷ್ಠ ಪದವಿ ಇರುವುದು. ತಮಗೆ ಸ್ವಪ್ನದಲ್ಲಿಯೂ ಕೂಡ ಇರಲಿಲ್ಲ, ನಾವು ಪುರುಷಾರ್ಥ ಮಾಡಿ ರಾಜ್ಯ ಪದವಿಯನ್ನ ಪ್ರಾಪ್ತಿ ಮಾಡಿಕೊಳ್ಳುತ್ತೇವೆ ಎಂದು. ಇದಕ್ಕೆ ಹೇಳಲಾಗುವುದು ರಾಜಯೋಗ ಎಂದು. ಅದಾಗಿರತ್ತೆ ಬ್ಯಾರಿಸ್ಟರಿ ಯೋಗ, ಡಾಕ್ಟರಿ ಯೋಗ. ವಿದ್ಯಾಭ್ಯಾಸ ಮತ್ತೆ ಓದಿಸುವಂತಹವರ ನೆನಪಿರತ್ತೆ. ಇಲ್ಲಿಯೂ ಕೂಡ ಇದಾಗಿದೆ ಸಹಜ ನೆನಪು. ನೆನಪಿನಲ್ಲಿಯೇ ಪರಿಶ್ರಮವಿದೆ. ತಮ್ಮನ್ನು ತಾವು ದೇಹಿ ಎಂದು ತಿಳಿದುಕೊಳ್ಳಬೇಕು, ದೇಹಿ ಅಭಿಮಾನಿಯಾಗಿರಬೇಕು. ಆತ್ಮನಲ್ಲಿಯೇ ಸಂಸ್ಕಾರ ತುಂಬುತ್ತೆ. ಬಹಳಷ್ಟು ಜನ ಬರ್ತಾರೆ, ಹೇಳ್ತಾರೆ ನಾವು ಶಿವಬಾಬ್ರವರ ಪೂಜೆ ಮಾಡ್ತಾ ಇದ್ವಿ, ಆದ್ರೆ ಯಾಕೆ ಪೂಜೆ ಮಾಡ್ತಿದ್ವಿ ಅಂತ ತಿಳಿದುಕೊಂಡಿಲ್ಲ. ಶಿವ ತಂದೆಗೆ ತಂದೆ ಬಾಬಾ ಎಂದು ಹೇಳಲಾಗುವುದು, ಬೇರೆ ಯಾರಿಗೂ ಸಹ ತಂದೆ ಬಾಬಾ ಎಂದು ಹೇಳುವುದಿಲ್ಲ. ಹನುಮಂತ, ಗಣೇಶ ಅವರ ಪೂಜೆ ಮಾಡ್ತಾರೆ, ಬ್ರಹ್ಮರವರ ಪೂಜೆ ಮಾಡುವುದಿಲ್ಲ. ಅಜ್ಮೀರ್ನಲ್ಲಿ ಬಲೆ ಮಂದಿರ ಇದೆ, ಅಲ್ಲಿ ಸ್ವಲ್ಪ ಬ್ರಾಹ್ಮಣರಷ್ಟೇ ಪೂಜೆ ಮಾಡಬಹುದು. ಬಾಕಿ ಗಾಯನ ಏನೂ ಇಲ್ಲ. ಬ್ರಹ್ಮ ಬಾಬರವರದು, ಶ್ರೀಕೃಷ್ಣನದು, ಲಕ್ಷ್ಮೀನಾರಾಯಣರದು ಎಷ್ಟು ಗಾಯನವಿದೆ. ಬ್ರಹ್ಮರವರ ಹೆಸರೇ ಇಲ್ಲ. ಏಕೆಂದರೆ ಬ್ರಹ್ಮರವರಂತೂ ಈ ಸಮಯದಲ್ಲಿ ಕಪ್ಪಾಗಿದ್ದಾರೆ, ಅಂದರೆ ಸಾವಿರ ಇದ್ದಾರೆ. ಸತ್ಯುಗ ತ್ರೇತಾಯುಗದಲ್ಲಿ ಕೃಷ್ಣನ ಪಾತ್ರ ಮಾಡಿದ್ರು ಆತ್ಮ, ಬ್ರಹ್ಮರವರ ಆತ್ಮ ಅಂದಾಗ ಸುಂದರ ಪವಿತ್ರವಾಗಿದ್ರು. ದ್ವಾಪರ ಕಲಿಯುಗದಲ್ಲಿ ಕಪ್ಪಾದ್ರು, ವಿಕಾರಗಳಿಗೆ ವಶ ಆಗಿ ಪತಿತ ಆದ್ರು. ಮತ್ತೆ ಶಿವತಂದೆ ಬಂದು ಇವರನ್ನ ದತ್ತು ಮಾಡಿಕೊಂಡ್ರು. ಇದು ಬಹಳ ಸಹಜ. ಅಂದಾಗ ತಂದೆ ಮಕ್ಕಳಿಗೆ ಭಿನ್ನ ಭಿನ್ನ ಪ್ರಕಾರವಾಗಿ ತಿಳಿಸುತ್ತಾರೆ. ಬುದ್ಧಿಯಲ್ಲಿ ಇದೇ ಇರಬೇಕು, ಶಿವ ತಂದೆ ನಮಗೆ ತಿಳಿಸುತ್ತಿದ್ದಾರೆ. ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಗುರುಗಳೂ ಆಗಿದ್ದಾರೆ. ಶಿವ ತಂದೆ ಜ್ಞಾನಸಾಗರ ನಮಗೆ ಓದಿಸುತ್ತಿದ್ದಾರೆ.
ಈಗ ತಾವು ಮಕ್ಕಳು ತ್ರಿಕಾಲದರ್ಶಿ ಆಗಿದ್ದೀರಾ. ಜ್ಞಾನದ ಮೂರನೆಯ ನೇತ್ರ ತಮಗೆ ಸಿಕ್ಕಿದೆ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಆತ್ಮ ಅವಿನಾಶಿಯಾಗಿದೆ. ಆತ್ಮರಿಗೆ ತಂದೆಯು ಅವಿನಾಶಿಯಾಗಿದ್ದಾರೆ. ಇದು ಸಹ ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿಲ್ಲ. ಅವರೆಲ್ಲರೂ ಕರೀತಾರೆ, ಬಾಬಾ ನಮ್ಮನ್ನು ಪತಿತರಿಂದ ಪಾವನ ಮಾಡಿ ಎಂದು. ಈ ರೀತಿ ಹೇಳಲ್ಲ, ವಿಶ್ವದ ಭೂಗೋಳ ಚರಿತ್ರೆಯನ್ನ ತಿಳಿಸಿ ಎಂದು. ಇದನ್ನಂತೂ ಅಂದರೆ ವಿಶ್ವದ ಭೂಗೋಳ ಚರಿತ್ರೆಯನ್ನ ತಂದೆಯೇ ಬಂದು ಸ್ವಯಂ ತಿಳಿಸುತ್ತಾರೆ. ಪತಿತರಿಂದ ಪಾವನರು, ಪಾವನರಿಂದ ಪತಿತರು ಹೇಗಾಗುತ್ತೇವೆ? ಭೂಗೋಳ ಪುನರಾವರ್ತನೆ ಆಗುವುದು. ತಂದೆ ಅದೆಲ್ಲವನ್ನ ತಿಳಿಸುತ್ತಾರೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರವಿದೆ. ನಾವು ಪತಿತರ್ಯಾಕಾಗುತ್ತೇವೆ? ಮತ್ತೆ ಪಾವನರು ಆಗಬೇಕಾದರೆ ಎಲ್ಲಿ ಹೋಗಲು ಬಯಸುತ್ತೇವೆ? ಪಾವನರಾಗಿ ಎಲ್ಲಿ ಹೋಗಲು ಬಯಸುತ್ತೇವೆ? ಮನುಷ್ಯರಂತೂ ಸನ್ಯಾಸಿಗಳ ಬಳಿ ಹೋಗಿ ಹೇಳ್ತಾರೆ, ಮನಸ್ಸಿಗೆ ಶಾಂತಿ ಹೇಗೆ ಸಿಗತ್ತೆ ಎಂದು. ಈ ರೀತಿ ಹೇಳುವುದಿಲ್ಲ. ನಾವು ಸಂಪೂರ್ಣ ನಿರ್ವಿಕಾರಿ ಪಾವನರೇಗಾಗುವುದು ಈ ರೀತಿ ಕೇಳಲ್ಲ. ಆ ರೀತಿ ಹೇಳೋದ್ರಲ್ಲಿ ನಾಚಿಕೆ ಬರತ್ತೆ. ಈಗ ತಂದೆ ತಿಳಿಸುತ್ತಾರೆ, ತಾವೆಲ್ಲರೂ ಭಕ್ತರಾಗಿದ್ದೀರಾ, ನಾನು ಭಗವಂತ ಆಗಿದ್ದೇನೆ, ಬ್ರೈಡ್ ಗ್ರೂಮ್ ಆಗಿದ್ದೇನೆ, ನೀವೆಲ್ಲರೂ ಬ್ರೈಡ್ಸ್ ಆಗಿದ್ದೀರಾ, ನೀವೆಲ್ಲರೂ ನನ್ನನ್ನು ನೆನಪು ಮಾಡುತ್ತೀರಾ. ನಾನು ಪ್ರಯಾಣಿಕ, ಬಹಳ ಬ್ಯೂಟಿಫುಲ್ ಇದ್ದೇನೆ, ಸುಂದರನಾಗಿದ್ದೇನೆ. ಬಾಬ್ರವ್ರಿಗೆ ಸೌಂದರ್ಯದ ಸಾಗರ ಅಂತ ಹೇಳಲಾಗತ್ತಲ್ವ, ಸುಂದರತೆಯ ಸಾಗರ ಆಗಿದ್ದಾರೆ ಬಾಬಾ. ಅವರಷ್ಟು ಸುಂದರ ಮೂರು ಲೋಕಗಳಲ್ಲಿ ಯಾರೂ ಇಲ್ಲ. ಪೂರ್ತಿ ಪ್ರಪಂಚದ ಮನುಷ್ಯ ಮಾತ್ರರನ್ನ ಸುಂದರರನ್ನಾಗಿ ಮಾಡುತ್ತೇನೆ. ವಂಡರ್ ಆಫ್ ವರ್ಲ್ಡ್ ಸ್ವರ್ಗವಾಗುವುದು. ಇಲ್ಲಂತೂ ಏಳು ವಂಡರ್ಸನ್ನ ಲೆಕ್ಕ ಮಾಡುತ್ತಾರೆ. ಅಲ್ಲಂತೂ ವಂಡರ್ ಆಫ್ ವರ್ಲ್ಡ್ ವಿಶ್ವದ ಅತ್ಯಂತ ಅದ್ಭುತ ಒಂದೇ ಸ್ವರ್ಗವಿರುವುದು. ತಂದೆಯೂ ಒಬ್ಬರೇ, ಸ್ವರ್ಗವೂ ಒಂದೇ. ಅದನ್ನು ಮನುಷ್ಯ ಮಾತ್ರರು ನೆನಪು ಮಾಡುತ್ತಾರೆ. ಇಲ್ಲಂತೂ ಏನು ವಂಡರ್ ಇಲ್ಲ ಅಂತಾರೆ ಬಾಬಾ. ತಾವು ಮಕ್ಕಳ ಆಂತರಿಕದಲ್ಲಿ ಸಾಹಸವಿದೆ. ಈಗ ಸುಖದ ದಿನಗಳು ಬರುತ್ತಿವೆ. ತಾವು ತಿಳಿದುಕೊಂಡಿದ್ದೀರಾ, ಈ ಹಳೆಯ ಪ್ರಪಂಚದ ವಿನಾಶವಾದಾಗ ರಾಜ್ಯ ಸಿಗತ್ತೆ ಸ್ವರ್ಗದ್ದು. ಈಗ ರಾಜ್ಯ ಸ್ಥಾಪನೆ ಪೂರ್ತಿ ಆಗಿಲ್ಲ. ಹಾ, ಪ್ರಜೆಗಳು ತಯಾರಾಗುತ್ತಿದ್ದಾರೆ. ಮಕ್ಕಳು ಪರಸ್ಪರದಲ್ಲಿ ಸಲಹೆ ಮಾಡಬೇಕು, ಒಬ್ರಿಗೊಬ್ರು ರಾಯ್ ಕೊಡಬೇಕು, ಸರ್ವಿಸ್ನ ವೃದ್ಧಿ ಹೇಗೆ ಮಾಡೋದು ಅಂತ ಡಿಸ್ಕಸ್ ಮಾಡಬೇಕು, ಎಲ್ಲರಿಗೂ ಸಂದೇಶ ಹೇಗೆ ಕೊಡೋದು. ತಂದೆ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಾರೆ, ಬಾಕಿ ಎಲ್ಲ ವಿನಾಶ ಮಾಡಿಸುತ್ತಾರೆ. ಇರಿ ಅಂತಹ ತಂದೆಯನ್ನ ನೆನಪು ಮಾಡಬೇಕಲ್ವಾ? ಯಾವ ತಂದೆ ನಮಗೆ ರಾಜ ತಿಲಕದ ಅಧಿಕಾರಿಗಳನ್ನಾಗಿ ಮಾಡುತ್ತಾರೆ, ಬಾಕಿ ಎಲ್ಲ ವಿನಾಶ ಆಗ್ಬಿಡತ್ತೆ. ನ್ಯಾಚುರಲ್ ಕೆಲಿಮಿಟೀಸ್ ಅಂದ್ರೆ ಪ್ರಾಕೃತಿಕ ವಿಕೋಪಗಳು ಕೂಡ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಪ್ರಾಕೃತಿಕ ವಿಕೋಪಗಳಾಗದೆ ಪ್ರಪಂಚದ ವಿನಾಶ ಆಗುವುದಿಲ್ಲ. ತಂದೆ ಹೇಳುತ್ತಾರೆ, ಈಗ ನಿಮ್ಮ ಪರೀಕ್ಷೆ ಬಹಳ ಸಮೀಪವಿದೆ. ಮೃತ್ಯುಲೋಕದಿಂದ ಅಮರ ಲೋಕಕ್ಕೆ ಟ್ರಾನ್ಸ್ಫರ್ ಆಗುತ್ತೀರಾ. ಯಾರು ಎಷ್ಟು ಒಳ್ಳೆಯ ರೀತಿ ಓದುತ್ತಾರೆ, ಓದಿಸುತ್ತಾರೆ, ಅಷ್ಟು ಶ್ರೇಷ್ಠ ಪದವಿಯನ್ನ ಪಡೆದುಕೊಳ್ಳುತ್ತಾರೆ. ಏಕೆಂದರೆ ಪ್ರಜೆಗಳು ತಾವೇ ತಯಾರು ಮಾಡಬೇಕು, ಪುರುಷಾರ್ಥ ಮಾಡಿ ಎಲ್ಲರ ಕಲ್ಯಾಣ ಮಾಡಬೇಕು. ಚಾರಿಟಿ ಬಿಗಿನ್ಸ್ ಎಟ್ ಹೋಮ್ ಅಂತಾರೆ ಬಾಬಾ. ಸ್ವ ಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ, ಇದು ನಿಯಮವಿದೆ. ಮೊದಲು ಮಿತ್ರ ಸಂಬಂಧಿಕರಿಗೆ ತಿಳಿಸಿರಿ. ಮಿತ್ರ ಸಂಬಂಧಿಕರು ಬರಬೇಕು ಜ್ಞಾನ ಮಾರ್ಗದಲ್ಲಿ, ಅವರಿಗೆ ಸೇವೆ ಮಾಡಿ, ನಂತರ ಪಬ್ಲಿಕ್ಕು ಬರ್ತಾರೆ. ಶುರುವಿನಲ್ಲಿ ಆ ರೀತಿನೇ ಆಯಿತು ಅಲ್ವಾ? ನಿಧಾನ ನಿಧಾನವಾಗಿ ವೃದ್ಧಿಯಾಯಿತು. ಮಕ್ಕಳಿಗೆ ಇರ್ಲಿಕ್ಕೋಸ್ಕರ ದೊಡ್ಡ ಮನೆಯನ್ನು ತಯಾರು ಮಾಡಲಾಯಿತು. ಓಂ ನಿವಾಸ್ ಅಂತ ಹೇಳಲಾಗ್ತಾ ಇತ್ತು ಅದಕ್ಕೆ. ಮಕ್ಕಳು ಬಂದು ಓದಲು ಪ್ರಾರಂಭ ಮಾಡಿದ್ರು. ಪ್ರಾರಂಭದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳೇ ಬಂದರು ಬಾಬ್ರವ್ರ ಹತ್ರ. ಬಾಬಾ ಹೇಳ್ತಾರೆ, ಅದಕ್ಕೆ ಓಂ ನಿವಾಸ್ ಅಂತ ಹೇಳಲಾಗ್ತಿತ್ತು. ಮಕ್ಕಳು ಬಂದ್ರು, ಓದ್ಲಿಕ್ಕೆ ಶುರು ಮಾಡಿದ್ರು. ಅದೆಲ್ಲ ಡ್ರಾಮಾದಲ್ಲಿ ನಿಗದಿಯಾಗಿತ್ತು. ಅದು ಪುನಃ ಪುನರಾವರ್ತನೆ ಆಗುವುದು. ನಿಧಾನ ನಿಧಾನವಾಗಿ ವೃದ್ಧಿಯಾಯಿತು. ಮಕ್ಕಳು ಇರ್ಲಿಕ್ಕೋಸ್ಕರ ದೊಡ್ಡ ಮನೆಯನ್ನು ನಿರ್ಮಾಣ ಮಾಡಲಾಯಿತು. ಅದಕ್ಕೆ ಓಂ ನಿವಾಸ್ ಅಂತ ಹೇಳ್ತಾ ಇದ್ರಿ. ಮಕ್ಕಳು ಬಂದು ಓದ್ಲಿಕ್ಕೆ ಶುರು ಮಾಡಿದ್ರು. ಇದೆಲ್ಲ ಡ್ರಾಮಾದಲ್ಲಿ ನಿಗದಿಯಾಗಿತ್ತು. ಅದು ಪುನಃ ಪುನರಾವರ್ತನೆ ಆಗತ್ತೆ. ಇದನ್ನು ಯಾರೂ ಸಹ ಪರಿವರ್ತನೆ ಮಾಡಲು, ಬದಲಾಯಿಸಲು ಸಾಧ್ಯವಿಲ್ಲ. ಈ ವಿದ್ಯಾಭ್ಯಾಸ ಎಷ್ಟು ಶ್ರೇಷ್ಠವಾಗಿದೆ. ನೆನಪಿನ ಯಾತ್ರೆ ಮುಖ್ಯವಾಗಿದೆ. ಮುಖ್ಯವಾಗಿ ಕಣ್ಣುಗಳು ಬಹಳ ಮೋಸ ಮಾಡಿಸುತ್ತೆ. ಕಣ್ಣುಗಳು ಕ್ರಿಮಿನಲ್ ಆಗತ್ತೆ. ಆಗ ಶರೀರದ ಕರ್ಮೇಂದ್ರಿಯಗಳು ಚಂಚಲವಾಗತ್ತೆ. ಯಾರಾದರೂ ಒಳ್ಳೆ ಚೆನ್ನಾಗಿರೋ ಮಕ್ಕಳನ್ನು ನೋಡ್ಬಿಟ್ರೆ ಅಷ್ಟೇ ಸಿಕ್ಕಾಕೊಂಡ್ಬಿಡ್ತಾರೆ. ಅಂದರೆ ಅವರು ನೋಡಬೇಕು, ಅದೆಲ್ಲ ಆಸೆ ಆಗ್ಬಿಡತ್ತೆ. ಈ ರೀತಿ ಬಹಳಷ್ಟು ಜನ ಪ್ರಪಂಚದಲ್ಲಿ ಇದ್ದಾರೆ. ಪ್ರಪಂಚದಲ್ಲಿ ಅಂತಹ ಕೇಸುಗಳು ತುಂಬ ಆಗ್ತಿರತ್ತೆ. ಗುರುಗಳಿಗೂ ಕೂಡ ವಿಕಾರಿ ದೃಷ್ಟಿ ಬಂದು ಬಿಡತ್ತೆ ಕೆಲವು ಸಲ ಅಂತಾರೆ ಬಾಬಾ. ಇಲ್ಲಿ ತಂದೆ ಹೇಳ್ತಾರೆ, ವಿಕಾರಿ ದೃಷ್ಟಿ ಬಿಲ್ಕುಲ್ ಇರಬಾರದು. ಸಹೋದರ ಸಹೋದರಿಯಾಗಿ ಇರಬೇಕು. ಆಗ ಪವಿತ್ರವಾಗಿರಲು ಸಾಧ್ಯ. ಮನುಷ್ಯರಲ್ಲಿ ಅಂತೂ ಈ ಮಾತುಗಳಿರುವುದಿಲ್ಲ. ಬಾಬಾ ಹೇಳ್ತಾರೆ, ಈ ಜ್ಞಾನ ಪ್ರಾಯಲೋಪವಾಗುವುದು. ಸತ್ಯುಗದ ಸ್ಥಾಪನೆ ಆಯಿತು ಅಂದ್ರೆ ಜ್ಞಾನ ಪ್ರಾಯಲೋಪ ಆಗತ್ತೆ. ನಂತರ ದ್ವಾಪರ ಯುಗದಿಂದ ಶಾಸ್ತ್ರಗಳು ತಯಾರಾಗತ್ತೆ. ಈಗ ತಂದೆ ಮುಖ್ಯ ಮಾತನ್ನ ಹೇಳುತ್ತಾರೆ, ತಂದೆಯನ್ನ ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗತ್ತೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ತಾವು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನ ಸುತ್ತಿ ಬಂದಿದ್ದೀರಾ. ಈಗ ಪುನಃ ತಾವು ಆತ್ಮ ದೇವತೆಯಾಗುತ್ತಿದ್ದೀರಾ. ಚಿಕ್ಕ ಆತ್ಮನಲ್ಲಿ ಎಂಬತ್ನಾಲ್ಕು ಜನ್ಮಗಳ ಅವಿನಾಶಿ ಪಾತ್ರ ಅಡಕವಾಗಿದೆ. ವಂಡರ್ ಅಲ್ವಾ? ಇಂತಹ ವಂಡರ್ ಆಫ್ ವರ್ಲ್ಡ್, ವಿಶ್ವದ ಅದ್ಭುತ ಪ್ರಪಂಚದ ಮಾತುಗಳನ್ನ ಬಾಬ್ರೂರೇ ಬಂದು ತಿಳಿಸುತ್ತಾರೆ. ಕೆಲವ್ರದ್ದು ಎಂಬತ್ನಾಲ್ಕು ಜನ್ಮ ಇರುತ್ತೆ, ಕೆಲವ್ರದ್ದು ಐವತ್ತು, ಕೆಲವ್ರದ್ದು ಅರವತ್ತು ಜನ್ಮಗಳ ಪಾತ್ರವೂ ಇರುತ್ತೆ. ಪರಂಪಿತ ಪರಮಾತ್ಮನಿಗೂ ಸಹ ಪಾತ್ರ ಸಿಕ್ಕಿದೆ. ಡ್ರಾಮಾನುಸಾರವಾಗಿ ಅನಾದಿ ಅವಿನಾಶಿ ಡ್ರಾಮಾ ಇದಾಗಿದೆ. ಪ್ರಾರಂಭ ಯಾವಾಗಾಗತ್ತೆ, ಅಂತ್ಯ ಯಾವಾಗಾಗತ್ತೆ, ಇದನ್ನ ಹೇಳಲು ಸಾಧ್ಯವಿಲ್ಲ. ಏಕೆಂದರೆ ಈ ಅನಾದಿ ಅವಿನಾಶಿ ಡ್ರಾಮಾ ಇದಾಗಿದೆ. ಈ ಮಾತುಗಳನ್ನ ಯಾರು ತಿಳಿದುಕೊಂಡಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಈಗ ಪರೀಕ್ಷೆಯ ಸಮಯ ಬಹಳ ಸಮೀಪವಿದೆ. ಆದ್ದರಿಂದ ಪುರುಷಾರ್ಥ ಮಾಡಿ ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡಬೇಕು, ಓದಬೇಕು ಮತ್ತು ಓದಿಸಬೇಕು. ಚಾರಿಟಿ ಬಿಗಿನ್ಸ್ ಎಟ್ ಹೋಮ್, ಪರಿವರ್ತನೆ ಮನೆಯಿಂದಲೇ ಪ್ರಾರಂಭವಾಗಬೇಕು. ಎರಡನೇ ಪಾಯಿಂಟು, ದೇಹಿ ಅಭಿಮಾನಿಯಾಗಿ ಅವಿನಾಶಿ ಸತ್ಯ ಸಂಪಾದನೆ ಜಮಾ ಮಾಡಿಕೊಳ್ಳಬೇಕು. ತಮ್ಮ ರಿಜಿಸ್ಟರ್ ಇಡಬೇಕು. ಯಾವುದೇ ಅಂತಹ ವಿಕರ್ಮವಾಗಬಾರದು, ಅದರಿಂದ ರಿಜಿಸ್ಟರ್ ಕೆಟ್ಟು ಹೋಗುವ ಹಾಗೆ. ವರದಾನ, ಸರ್ವರನ್ನು ಉಮಂಗ ಉತ್ಸಾಹ ಕೊಟ್ಟು ಶಕ್ತಿಶಾಲಿ ಮಾಡುವಂತಹ ಸತ್ಯ ಸೇವಾದಾರಿಯಾಗಿರಿ. ಉಮಂಗ ಉತ್ಸಾಹದ ಸಹಯೋಗ ಕೊಟ್ಟು ಸರ್ವರನ್ನ ಶಕ್ತಿಶಾಲಿ ಮಾಡುವಂತಹ ಸತ್ಯ ಸೇವಾದಾರಿ ಆಗಿರಿ. ವರದಾನದ ವಿಶ್ಲೇಷಣೆ, ಸೇವಾದಾರಿ ಅಂದ್ರೆ ಅರ್ಥ ಸರ್ವರಿಗೂ ಉಮಂಗ ಉತ್ಸಾಹದ ಸಹಯೋಗ ಕೊಟ್ಟು ಶಕ್ತಿಶಾಲಿ ಮಾಡುವವರು. ಈಗ ಸಮಯ ಕಡಿಮೆ ಇದೆ, ರಚನೆ ಜಾಸ್ತಿಗಿಂತ ಜಾಸ್ತಿ ಬರುವಂತಹದ್ದಿದೆ. ಕೇವಲ ಇಷ್ಟು ಸಂಖ್ಯೆಯಲ್ಲೇ ಖುಷಿ ಪಡ್ ಆಗ್ಬಾರ್ದು. ಇಷ್ಟು ಜನ ಬರ್ತಾರಪ್ಪ ಕ್ಲಾಸ್ಗೆ, ಎಷ್ಟೊಂದು ಜನ ಬಾಬನ್ ಮಕ್ಕಳಾಗ್ಬಿಟ್ಟಿದ್ದಾರೆ ಅಂತ ಇಷ್ಟರಲ್ಲೇ ಖುಷಿ ಪಡಬಾರ್ದು. ಬಹಳ ಜನ ಬಂದ್ಬಿಟ್ಟಿದ್ದಾರೆ ಅಂತ ಅನ್ಕೋಬೇಡಿ.
ಈಗಂತೂ ಬಹಳ ಸಂಖ್ಯೆ ಬರಲಿದ್ದಾರೆ, ಜಾಸ್ತಿ ಸಂಖ್ಯೆ ಆಗತ್ತೆ, ಜಾಸ್ತಿ ಜನ ಬರ್ತಾರೆ ಬಾಬನ್ ಬಳಿ. ಅದಕ್ಕೋಸ್ಕರ ತಾವು ಏನು ಪಾಲನೆ ಪಡ್ಕೊಂಡಿದ್ದೀರಾ ಅದರ ರಿಟರ್ನ್ ಕೊಡಿ. ಈಗ ತಾವು ಪಡ್ಕೊಂಡಿರುವ ಪಾಲನೆ ಬರುವಂತಹ ಆತ್ಮಗಳಿಗೆ ಕೊಡಿ. ಅವರಿಗೆ ಪಾಲನೆ ಕೊಟ್ಟು ಬಾಬನ್ ಮಕ್ಕಳನ್ನಾಗಿ ಮಾಡಿ. ಬರುವಂಥವರು ನಿರ್ಬಲ ಆತ್ಮಗಳು, ಅವರಿಗೆ ಸಹಯೋಗಿಗಳಾಗಿರಿ, ಅವರನ್ನು ಸಮರ್ಥರನ್ನಾಗಿ ಮಾಡಿ, ಅಚಲ ಅಡೋಲರಾಗಿ ಮಾಡಿ. ಆಗ ಹೇಳಬಹುದು ಸತ್ಯ ಸೇವಾದಾರಿ ಎಂದು. ಸ್ಲೋಗನ್: ಆತ್ಮನನ್ನು ಯಾವಾಗ ಎಲ್ಲಿ ಹೇಗೆ ಬೇಕೋ ಹಾಗೆ ಸ್ಥಿತ ಮಾಡಿಕೊಳ್ಳಿ. ಇದೇ ಆತ್ಮಿಕ ಡ್ರಿಲ್ ಆಗಿದೆ. ತಮ್ಮನ್ನು ತಾವು ಎಲ್ಲಿ ಬೇಕು, ಹೇಗೆ ಬೇಕು, ಯಾವಾಗ ಬೇಕು ಹಾಗೆ ಸ್ಥಿತ ಮಾಡಿಕೊಳ್ಳುವುದೇ ಆತ್ಮಿಕ ಡ್ರಿಲ್ ಆಗಿದೆ. ಅವ್ಯಕ್ತ ಇಶಾರೆ: ಈಗ ಲಗನ್ನಿನ ಅಗ್ನಿಯನ್ನ ಪ್ರಜ್ವಲಿತ ಮಾಡಿಕೊಂಡು ಯೋಗವನ್ನ ಜ್ವಾಲಾರೂಪ ಮಾಡಿರಿ. ಪವರ್ಫುಲ್ ಮನಸ್ಸಿನ ಗುರುತಾಗಿದೆ ಸೆಕೆಂಡಿನಲ್ಲಿ ಎಲ್ಲಿ ಬೇಕು ಅಲ್ಲಿ ತಲುಪುವುದು. ಮನಸ್ಸಿಗೆ ಯಾವಾಗ ಬೇಕು ಆವಾಗ ಹಾರ್ಬಿಡಬೇಕು, ಪ್ರಾಕ್ಟೀಸ್ ಆಗಿಬಿಡಬೇಕು. ಆಗ ಸೆಕೆಂಡಿನಲ್ಲಿ ಎಲ್ಲಿ ಬೇಕೋ ಅಲ್ಲಿ ತಲುಪಬಹುದು. ಈಗೀಗ ಸಾಕಾರವತನದಲ್ಲಿ, ಈಗೀಗ ಪರಮಧಾಮದಲ್ಲಿ ಸೆಕೆಂಡಿನ ರಫ್ತಾರಿರಬೇಕು, ಸೆಕೆಂಡಿನ ಓಟ. ಈಗ ಈ ಅಭ್ಯಾಸವನ್ನು ಹೆಚ್ಚಿಸಿಕೊಳ್ಳಿ. ಓಂ ಶಾಂತಿ.